ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ನೀವು ನೋಡ್ತಾ ಇದ್ದೀರಾ Arun Kumar Edutech YouTube channel. So ಈ ಒಂದು ನನ್ನ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ, ಸುಸ್ವಾಗತ. ಸೊ ನಿಮಗೆಲ್ಲರಿಗೂ ಗೊತ್ತಿರೋ ಹಾಗೆ, ಸೊ ನಿನ್ನೆ ನಡೆದಂಥ ಅಧಿವೇಶನದಲ್ಲಿ ಸೊ ಮಾನ್ಯ ಘನ ಸರ್ಕಾರದವರು ಏನು ಮಾಡಿದ್ದಾರೆ, ನಿಮಗೆ 27.5%ನಷ್ಟು ಸೊ ವೇತನ ಭತ್ಯೆಯನ್ನು ಕೊಟ್ಟಿದ್ದಾರೆ. ಸೊ ಇದರಿಂದ 7ನೇ ವೇತನ ಆಯೋಗ ಜಾರಿ ತಂದಂಥ ಶಿಫಾರಸು ನಮ್ಮದೇನಿತ್ತು, ಸೊ ಅದನ್ನು ನೀವು ಜಾರಿ ಮಾಡಿದ್ದಾರೆ ಸರ್ಕಾರದವರು. ಸೊ ಇದರಿಂದ ಯಾರ್ಯಾರಿಗೆಲ್ಲ ಸೊ ಎಷ್ಟು ವೇತನ ಹೆಚ್ಚಳ ಆಗುತ್ತೆ ಅಂತ ನೋಡ್ತಾ ಹೋಗೋಣ. ಸೊ ಸಿ ವಲಯದಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ನೌಕರರಿಗೆ ಸೊ ಎಷ್ಟೆಲ್ಲ ವೇತನ ಹೆಚ್ಚಳ ಆಗುತ್ತೆ ಅಂತ ಈ ಒಂದು ಟ್ಯಾಬ್ಲರ್ ಕಾಲಮಲ್ಲಿ ಸೊ ಕೊಟ್ಟಿದ್ವಿ, ನೋಡ್ತಾ ಹೋಗಿ. ಸೊ ಫಾರ್ ಎಕ್ಸಾಂಪಲ್, ನಮಗೇನಾದರೂ ನಮ್ಮ ಒಂದು ಬೇಸಿಕ್ಕು 1-7-2022ಕ್ಕೆ ಅನ್ವಯವಾಗುವಂತೆ ಯಾವುದಾದ್ರೂ ಒಂದು ಉದಾಹರಣೆ ನೋಡೋಣ. ಸೊ 28,950ಕ್ಕಿತ್ತು ಅಂತಂದರೆ, ಸೊ ಮೊದಲು ನಮಗೆ 2022ಕ್ಕೆ ತುಟ್ಟಿ ಭತ್ಯೆ ಎಷ್ಟಿತ್ತು? 31%ನಷ್ಟಿತ್ತು. ಸೊ ನಮ್ಮದು ಮೂಲ ವೇತನ 25,800 ಏನಾದರೂ ಇತ್ತು ಅಂತಂತಂದರೆ, ತುಟ್ಟಿ ಭತ್ಯೆ 7,998 ರೂಪಾಯಿ. ಸೊ 2022ಕ್ಕೆ ಅನ್ವಯವಾಗುವಂತೆ ತುಟ್ಟಿ ಭತ್ಯೆ ಇರುತ್ತೆ. ಸೊ ಅದರ ಜೊತೆಗೆ ಇವಾಗ ಕೊಟ್ಟಂಥ ಫಿಟ್ಮೆಂಟು 27,000, ಸಾರಿ, 27%, 27.50%ನಷ್ಟು ಫಿಟ್ಮೆಂಟ್ನ ಕೊಟ್ಟಿದ್ದಾರೆ. ಸೊ ಅದರದ್ದು ಏನಾಗುತ್ತೆ, ಮೂಲ ವೇತನಕ್ಕೆ ಸಂಬಂಧಪಟ್ಟಂತೆ ಸೊ 7,000 ನಿಮ್ಮದು ಫಿಟ್ಮೆಂಟ್ ಜಾಸ್ತಿ ಆಗುತ್ತೆ. ಸೊ ಟೋಟಲ್ ಆಗಿ ಏನಾಗುತ್ತೆ ಅಂತಂದರೆ, ಸೊ ನಮ್ಮದು ಮೂಲ ವೇತನ 2022ಕ್ಕೆ ಸಂಬಂಧಪಟ್ಟಂತೆ ಮೂಲ ವೇತನ 25,800, ಜೊತೆಗೆ 31% ತುಟ್ಟಿ ಭತ್ಯೆ 7,998. ಸೊ ಅದೇ ರೀತಿ 27.5ರಷ್ಟು ಫಿಟ್ಮೆಂಟ್ ಏನಿದೆ ಅದು 7,095 ರೂಪಾಯಿ. ಸೊ ಟೋಟಲ್ ಕೂಡಿ ನಿಮಗೇನಾಗುತ್ತೆ, 40,893 ರೂಪಾಯಿ ಆಗುತ್ತೆ. ಸೊ 2024ರ ಪರಿಷ್ಕೃತ ವೇತನ ಶ್ರೇಣಿಯಲ್ಲಿ ಮೂಲ ವೇತನ ನಿಗದಿಯಂತೆ ಸೊ ನಿಮ್ಮದು ಟೋಟಲ್ ಮೂಲ ವೇತನ ಎಷ್ಟಾಗುತ್ತೆ? 41,300 ಆಗುತ್ತೆ. ಸೊ ಅದೇ ರೀತಿ 1-1-2024ಕ್ಕೆ ಅಂದಾಜು ತುಟ್ಟಿ ಭತ್ಯೆ 8.5%ನಷ್ಟು ಹಿಡಿದ್ರೆ, ಸೊ ನಿಮಗೆ 41,300ಕ್ಕೆ 8.5% ನನಗೆ ಸೊ ಎಷ್ಟು ಅಂದಾಜು ತುಟ್ಟಿ ಭತ್ಯೆ ಅಂತಂದರೆ 8.5%ಗೆ ಸೊ 3,511 ರೂಪಾಯಿ ತುಟ್ಟಿ ಭತ್ಯೆ ಆಗುತ್ತೆ. ಸೊ ಅದೇ ರೀತಿ ಸಿ ವಲಯಕ್ಕೆ 7.5%ನಷ್ಟು ಮನೆ ಬಾಡಿಗೆಯನ್ನು ಕೊಟ್ಟಿದ್ದಾರೆ. ಸೊ ಅದು ಎಷ್ಟಾಗುತ್ತೆ? ಮೂಲ ವೇತನ 41,300ಕ್ಕೆ 3,098 ರೂಪಾಯಿ ನಿಮ್ಮದು ಮನೆ ಬಾಡಿಗೆ ಆಗುತ್ತೆ. ಸೊ ಅದೇ ರೀತಿ ಮೆಡಿಕಲ್ ಆಲ್ರೆಡಿ ಗೊತ್ತಿದೆ ನಿಮಗೆ, 200ರಿಂದ 500 ರೂಪಾಯಿಗೆ ಜಾಸ್ತಿ ಮಾಡಿದ್ದಾರೆ. ಸೊ ಹಾಗಾಗಿ 500 ರೂಪಾಯಿ ಮೆಡಿಕಲ್ ಕೂಡ ನಿಮಗೆ ಸಿಗುತ್ತೆ.
ಸೊ ಏಳು ಏಳು ಸಾರಿ ಏಳನೇ ವೇತನ ಆಯೋಗದಂತೆ 1-1-2024ರ ಒಟ್ಟು ವೇತನ ಎಷ್ಟಾಗುತ್ತೆ ಅಂತಂದರೆ, ಸೊ ನಮ್ಮದು ಮೂಲ ವೇತನ ಬಂದು 41,300, ಅದರ ಜೊತೆಗೆ 8.5%ನಷ್ಟು ತುಟ್ಟಿ ಭತ್ಯೆ, ಜೊತೆಗೆ 7.5%ನಷ್ಟು ಮನೆ ಬಾಡಿಗೆ, 500 ರೂಪಾಯಿ ಮೆಡಿಕಲ್, ಸೊ ಎಲ್ಲ ಸೇರಿಸಿ 48,409 ರೂಪಾಯಿ ಆಗುತ್ತೆ. ಸೊ ನಮಗೆ ಆರನೇ ವೇತನಕ್ಕೆ ಸಂಬಂಧಿಸಿದಂತೆ ಸೊ ಟೋಟಲ್ ಎಷ್ಟಿತ್ತು ನಮ್ಮದು ವೇತನ 2024ಕ್ಕೆ? ನಾನು ಆರನೇ ವೇತನದಂಗೆ 39,029 ರೂಪಾಯಿ ತೊಗೋತಾ ಇದ್ವಿ ಇವಾಗ. ಸೊ ಇವಾಗ ಏಳನೇ ವೇತನ ಆಯೋಗ ಜಾರಿ ಬಂದ ಮೇಲೆ ಏನಾಗುತ್ತೆ ಅಂತಂದರೆ, ಸೊ ನಮಗೇನಾಗುತ್ತೆ, ಟೋಟಲಾಗಿ 48,409 ರೂಪಾಯಿ ನಾವು ತೊಗೋತಾ ಇದ್ದೀವಿ. ಸೊ ಒಟ್ಟು ವೇತನದಲ್ಲಿ ಉಂಟಾಗುವ ಹೆಚ್ಚಳ ಎಷ್ಟು ಅಂತಂದರೆ, ಸೊ 9,380 ರೂಪಾಯಿ. ಸೊ ಇದೇನು, so just it is a example for 25,800. So 2022ಕ್ಕೆ 25,800 ಯಾರು ಮೂಲ ವೇತನ ತೊಗೋತಾ ಇದ್ರು, ಸೊ ಅವರಿಗೆ ಒಂದು ಎಕ್ಸಾಂಪಲ್ನ ನಾನು ಹೇಳಿದೆ. ಸೊ ಅದೇ ರೀತಿ ನಿಮಗೆ ಇಲ್ಲಿ ಲಿಸ್ಟ್ ಔಟ್ ಇದೆ. ಸೊ ನಿಮ್ಮದು ಬೇಸಿಕ್ ಎಷ್ಟಿದೆ, ಸೊ ಅದಕ್ಕೆ ತಕ್ಕಂಗೆ ನಿಮ್ಮದು ಎಷ್ಟು ಫಿಟ್ಮೆಂಟ್ ಆಗುತ್ತೆ, ಸೊ ಅದ್ರ ಜೊತೆಗೆ ಸೊ ಎಷ್ಟು ನಿಮ್ಮದು ಮನೆ ಬಾಡಿಗೆ ಸಿಗುತ್ತೆ, ಸೊ ಟೋಟಲಾಗಿ ನೀವು ಗ್ರಾಸ್ ಸ್ಯಾಲ್ರಿನ ಎಷ್ಟು ತೊಗೋತೀರ ಅಂತ ಇಲ್ಲಿ ನಿಮಗೆ ಲಿಸ್ಟ್ ಔಟ್ ಮಾಡಿದ್ದಾರೆ. ಸೊ ಈ ಲಿಸ್ಟಿನ ಪ್ರಕಾರ ನಿಮ್ಮದು ಎಷ್ಟು ವೇತನ ಹೆಚ್ಚಳ ಆಗುತ್ತೆ ಅಂತ ನೋಡ್ಕೊಳ್ಳಿ. ಸೊ ಅದೇ ರೀತಿ ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಇಲ್ಲಿ ನಿಮಗೆ ಪ್ರತಿಯೊಂದು ಕೂಡ ಬೇಸಿಕ್ಸು ಇದೆ. ಸೊ ನಿಮ್ಮ ಬೇಸಿಕ್ಕು ಎಷ್ಟಿದೆ, ಸೊ ಅದಕ್ಕೆ ತಕ್ಕಂಗೆ ಎಷ್ಟು ನಿಮ್ಮದು ಹೆಚ್ಚಳ ಆಗುತ್ತೆ ಸಂಬಳ ಅನ್ನೋದನ್ನು ನೋಡ್ತಾ ಹೋಗಿ. ಸೊ ನಿಮ್ಮ ಮೂಲ ವೇತನ ಎಷ್ಟಿರುತ್ತೆ? ಸೊ 1 ಲಕ್ಷ ಇದೆನೋ, 50,000 ಇದೆನೋ, 30,000 ಇದೆನೋ, ಸೊ ಎಷ್ಟು ಮೂಲ ವೇತನ ಇರುತ್ತೆ, ಸೊ ಆ ಮೂಲ ವೇತನಕ್ಕೆ ತಕ್ಕಂಗೆ ಸೊ ನಿಮ್ಮದು ಇವಾಗ ಏಳನೇ ವೇತನ ಕೊಟ್ಟಿರುವಂಥ ಫಿಟ್ಮೆಂಟಿಗೆ ಕಂಪೇರ್ ಮಾಡಿದಾಗ ಸೊ ಎಷ್ಟು ನಿಮ್ಮದು ಹೆಚ್ಚಳ ಆಗಿದೆ ಅಂತ ನೀವು ಕ್ಯಾಲ್ಕುಲೇಟ್ ಮಾಡ್ಕೊಳ್ಳಿ. ಸೊ ಇದೆಲ್ಲ ನಿಮಗೆ ಅನ್ವಯ ಆಗೋದು ಸೊ ಆಗಸ್ಟ್ ತಿಂಗಳ ಪೇಮೆಂಟಿಗೆ ನಿಮಗಿದು ಅನ್ವಯ ಆಗ್ತಾ ಹೋಗ್ತಾ ಇದೆ, ರೈಟ್? ಸೊ ಅದೇ ರೀತಿ ಈ ವಿಡಿಯೋ ಯಾರ್ಯಾರಿಗೆ ಇಷ್ಟ ಆಗಿದೆ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Thank you.